ಆಸ್ಟ್ರೇಲಿಯಾ ಪ್ರವಾಸಕ್ಕೂ ಮುನ್ನ ವಿರಾಟ್ ಕೊಹ್ಲಿ ಅಭಿಮಾನಿಗಳಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ. 2 ದಿನಗಳ ಹಿಂದಷ್ಟೇ ವಿರಾಟ್ ಆರ್‌ಸಿಬಿ ಒಪ್ಪಂದ ತಿರಸ್ಕರಿಸಿದ್ದಾರೆ ಅನ್ನೋ ಸುದ್ದಿ ಕೇಳಿ ಬಂದಿತ್ತು. ಇದು ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಕೊಹ್ಲಿ ನಿಜವಾಗ್ಲೂ ಆರ್‌ಸಿಬಿ ತಂಡದಿಂದ ದೂರವಾಗ್ತಿದ್ದಾರಾ? ಮುಂದಿನ ಸೀಸನ್ನಲ್ಲಿ ಕೊಹ್ಲಿ ಐಪಿಎಲ್ನಲ್ಲಿ ಆಡಲ್ವಾ? ಈ ಎಲ್ಲ ಪ್ರಶ್ನೆಗಳು ಈಗ ಎಲ್ಲರನ್ನ ಕಾಡ್ತಾ ಇದೆ. 18 ವರ್ಷಗಳ ಬಳಿಕ ಐಪಿಎಲ್ ಟ್ರೋಫಿ ಗೆದ್ದ ಖುಷಿಯಲ್ಲಿ ಆರ್‌ಸಿಬಿ ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಂಭ್ರಮಾಚರಣೆ ಆಚರಿಸಿಕೊಂಡಿತ್ತು. ಅಂದು ನಡೆದ ಆ ಘನಘೋರ ಕಾಲ್ತುಳಿತ ದುರಂತ ಕೊಹ್ಲಿ ಸೇರಿದಂತೆ ಆರ್‌ಸಿಬಿ ಆಟಗಾರರನ್ನ ಕಂಗೆಡಿಸಿತ್ತು. ಆ ದುರ್ಘಟನೆ ನಂತರ ಯಾರ ಕಣ್ಣಿಗೂ ಕಾಣಿಸಿಕೊಳ್ಳದೆ ಸೈಲೆಂಟ್ ಆಗಿದ್ದ ವಿರಾಟ್ ಕೊಹ್ಲಿ ಇಂದು ಇದ್ದಕ್ಕಿದ್ದಂತೆ ಭಾರಿ ಚರ್ಚೆಗೆ ಗ್ರಾಸವಾಗಿದ್ದಾರೆ. ವಿರಾಟ್ ಕೊಹ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಒಪ್ಪಂದವನ್ನ ನವೀಕರಿಸೋಕೆ ನಿರಾಕರಿಸಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ವರದಿಗಳ ಬೆನ್ನಲ್ಲೇ ಐಪಿಎಲ್ಗೆ ವಿರಾಟ್ ಕೊಹ್ಲಿ ಗುಡ್ ಬೈ ಹೇಳ್ತಾರೆ ಎಂಬ ಊಹಾಪೋಹಗಳು ಉಂಟಾಗಿದೆ. ಭಾರತದ ಶ್ರೇಷ್ಠ ಬ್ಯಾಟ್ಸ್ಮನ್ ಐಪಿಎಲ್ ಅನ್ನ ತೊರಿತಾ ಇದ್ದಾರೆ ಅಥವಾ ಬೇರೆ ಫ್ರಾಂಚೈಸಿಗೆ ಹೋಗ್ತಾ ಇದ್ದಾರೆ ಎಂಬುದು ಈ ವರದಿಗಳ ಅರ್ಥ ಅಲ್ಲ ಅಂತ ಭಾರತದ ಮಾಜಿ ಕ್ರಿಕೆಟಿಗ ಆಕಾಶ್ ಚೋಪ್ರಾ ಹೇಳಿದ್ದಾರೆ. ಐಪಿಎಲ್ 2026ಕ್ಕೂ ಮೊದಲು ಕೊಹ್ಲಿ ಬೆಂಗಳೂರಿನೊಂದಿಗಿನ ತಮ್ಮ ವಾಣಿಜ್ಯ ಒಪ್ಪಂದವನ್ನ ನವೀಕರಿಸಿಲ್ಲ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಅಕ್ಟೋಬರ್ 12 ಭಾನುವಾರ ಹಲವಾರು ವರದಿಗಳು ಉಲ್ಲೇಖವಾಗಿವೆ. ಇದೀಗ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಕೊಹ್ಲಿಯ ಭವಿಷ್ಯದ ಬಗ್ಗೆ ಊಹಾಪೋಹಗಳನ್ನ ಮತ್ತೆ ಹುಟ್ಟು ಹಾಕಿದೆ. ಈ ವರದಿಗಳ ಬಗ್ಗೆ ಸಾಕಷ್ಟು ಜನರು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ವರದಿಗಳನ್ನ ಉದ್ದೇಶಿಸಿ ಕೊಹ್ಲಿಗೆ ಆರ್ಸಿಬಿಯಿಂದ ಬೇರ್ಪಡುವ ಯಾವುದೇ ಯೋಜನೆ ಇಲ್ಲ ಅಂತ ಅಭಿಮಾನಿಗಳಿಗೆ ಭರವಸೆಯನ್ನ ನೀಡಿದ್ದಾರೆ. ಅವರು ವಾಣಿಜ್ಯ ಒಪ್ಪಂದವನ್ನ ನಿರಾಕರಿಸಿದ್ದಾರೆ ಅಂತ ವರದಿಯಾಗಿದೆ. ಆದರೆ ಅದರ ಅರ್ಥ ಏನು? ಅವರು ಖಂಡಿತವಾಗಿಯೂ ಆರ್‌ಸಿಬಿ ಪರ ಆಡ್ತಾರೆ. ಅವರು ಆಡ್ತಾ ಇದ್ರೆ ಅವರು ಖಂಡಿತವಾಗಿಯೂ ಅದೇ ಫ್ರಾಂಚೈಸಿಗೆ ಹೋಗ್ತಾರೆ ಅಂತ ಅಭಿಪ್ರಾಯಗಳು ವ್ಯಕ್ತವಾಗಿದೆ. ಕೊಹ್ಲಿ ಟ್ರೋಫಿ ಗೆದ್ದಿದ್ದಾರೆ, ಹಾಗಾದ್ರೆ ಅವರು ಫ್ರಾಂಚೈಸಿಯನ್ನ ಏಕ್ ಬಿಡ್ತಾರೆ? ಅವರು ಎಲ್ಲಿಗೂ ಹೋಗೋದಿಲ್ಲ. ಯಾವ ಒಪ್ಪಂದವನ್ನ ನಿರಾಕರಿಸಬಹುದು ಎಂಬುದು ಊಹಾಪೋಹದ ವಿಷಯವಾಗಿದೆ. ಅವರು 2 ಒಪ್ಪಂದಗಳನ್ನು ಹೊಂದಿರಬಹುದು ಅಂತ ಚೋಪ್ರಾ ಹೇಳಿದ್ರು. ವಾಣಿಜ್ಯ ಒಪ್ಪಂದವು ಆಟದ ಒಪ್ಪಂದದ ಹೊರತಾಗಿಯೂ ಮತ್ತೊಂದು ಒಪ್ಪಂದವಾಗಿದೆ. ಅವರು ವಾಣಿಜ್ಯ ಒಪ್ಪಂದಕ್ಕೆ ಸಹಿ ಹಾಕೋಕೆ ನಿರಾಕರಿಸಿದ್ದಾರೆ ಅಂತ ವರದಿಯಾಗಿದೆ. ಆರ್‌ಸಿಬಿ ಮಾರಾಟಕ್ಕೆ ಬರ್ತಾ ಇದೆ ಎಂಬ ವರದಿಗಳೂ ಇವೆ ಅಂತ ಚೋಪ್ರಾ ಹೇಳಿದ್ದಾರೆ.
ಹರಾಜಿನ ನಂತರ ಐಪಿಎಲ್ ತಂಡದೊಂದಿಗಿನ ಕ್ರಿಕೆಟ್ನ ಒಪ್ಪಂದವು ಒಂದು ವರ್ಷಕ್ಕೆ ಇರುತ್ತೆ. ಆದರೆ ಫ್ರಾಂಚೈಸಿ ಮಾತುಕತೆಗಳ ಮೂಲಕ ಅವರನ್ನ ನಂತರದ ವರ್ಷಗಳಿಗೂ ಉಳಿಸಿಕೊಳ್ಳಬಹುದು. T20 ಲೀಗ್ನಲ್ಲಿ ತಂಡದ ಚೊಚ್ಚಲ ಪ್ರಶಸ್ತಿಯಾದ ಆರ್ಸಿಬಿಯ ಐತಿಹಾಸಿಕ ಐಪಿಎಲ್ 2025ರ ಗೆಲುವಿನಲ್ಲಿ ಕೊಹ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಅವರು 15 ಪಂದ್ಯಗಳಲ್ಲಿ 54.75ರ ಅದ್ಭುತ ಸರಾಸರಿ ಮತ್ತು 144.71ರ ಸ್ಟ್ರೈಕ್ ರೇಟ್ನಲ್ಲಿ 8 ಅರ್ಧಶತಕ ಗಳಿಸಿದ್ದಾರೆ. ಕೊಹ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ನ ಸಾರ್ವಕಾಲಿಕ ಪ್ರಮುಖ ರನ್ ಸ್ಕೋರರ್ ಆಗಿದ್ದು, ಆರ್‌ಸಿಬಿ ಪರ 267 ಪಂದ್ಯದಲ್ಲಿ ಅವರು 39.54 ಸರಾಸರಿಯಲ್ಲಿ 8,661 ರನ್ ಗಳಿಸಿದ್ದಾರೆ ಮತ್ತು 8 ಶತಕಗಳು, 63 ಅರ್ಧಶತಕಗಳು ಸೇರಿದಂತೆ 132.85 ಸ್ಟ್ರೈಕ್ ರೇಟ್ನನ್ನು ಹೊಂದಿದ್ದಾರೆ. ವಿರಾಟ್ ಕೊಹ್ಲಿ ಮುಂದಿನ ಐಪಿಎಲ್ ಆಡಲ್ಲ. ಕೊಹ್ಲಿ ಆರ್‌ಸಿಬಿ ತಂಡವನ್ನ ತ್ಯಜಿಸ್ತಾರೆ. ವಿರಾಟ್ ಅಭಿಮಾನಿಗಳು ಹೃದಯದಿಂದ ದೂರ ಹೋಗ್ತಿದ್ದಾರೆ. ಈ ಸುದ್ದಿ ಇದೀಗ ಎಲ್ಲೆಡೆ ಹರಡಿದೆ. ಮೂಲಗಳ ಪ್ರಕಾರ ಕೊಹ್ಲಿ ಆರ್‌ಸಿಬಿ ಬಿಡೋ ವಿಚಾರ ಸತ್ಯಕ್ಕೆ ಹತ್ತಿರವಾಗಿದೆ. ಯಾಕಂದ್ರೆ ಕೊಹ್ಲಿಗೆ ಕ್ರಿಕೆಟ್ ಮೇಲಿನ ಆಸಕ್ತಿ ದಿನೇ ದಿನೇ ಕಡಿಮೆ ಆಗ್ತಾ ಇದೆ. ಕೊಹ್ಲಿ ಎಲ್ಲದರಿಂದಲೂ ದೂರ ಹೋಗುವ ಚಿಂತನೆಯನ್ನು ನಡೆಸಿದ್ದಾರೆ. ಅದರಲ್ಲೂ ಕೊಹ್ಲಿ ಆರ್‌ಸಿಬಿ ತಂಡವನ್ನ ಬಿಡೋಕೆ ಹಲವು ಕಾರಣಗಳಿವೆ. ಕಾರಣ ನಂಬರ್ 1, ಕೊಹ್ಲಿ ಕಪ್ ಗೆಲ್ಲೋ ಕನಸು ನನಸು. ಐಪಿಎಲ್ ಸೀಸನ್ 1ರಿಂದ 18 ವರ್ಷಗಳ ಕಾಲ ವಿರಾಟ್ ಕೊಹ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಒಂದರಲ್ಲೇ ಆಡಿದ್ದಾರೆ. ಕೊಹ್ಲಿ ಆರ್ಸಿಬಿಯ ಲಾಯಲ್ ಪ್ಲೇಯರ್. ಆಟಗಾರನಾಗಿ ಮತ್ತು ನಾಯಕನಾಗಿ ವಿರಾಟ್ ಆರ್ಸಿಬಿಗೆ ತನ್ನದೇ ಕೊಡುಗೆ ಕೊಟ್ಟಿದ್ದಾರೆ. ಆರ್‌ಸಿಬಿ ತಂಡದ ಬಗ್ಗೆ ಅಪಾರ ಗೌರವ, ಪ್ರೀತಿ ಹೊಂದಿದ್ದ ಕೊಹ್ಲಿಗೆ ಕಪ್ ಗೆದ್ದಿಲ್ಲ ಅನ್ನೋ ಕೊರಗು ಕಾಡಿತ್ತು. ಆದರೆ ಐಪಿಎಲ್ ಸೀಸನ್ 18ರಲ್ಲಿ ಕೊಹ್ಲಿಯ ಕನಸು ನನಸಾಗಿದೆ. ಅಂದುಕೊಂಡಿದ್ದನ್ನ ಈಗಾಗಲೇ ಸಾಧಿಸಿರೋ ಕೊಹ್ಲಿ ಆರ್‌ಸಿಬಿ ತಂಡಕ್ಕೆ ಗುಡ್ ಬೈ ಹೇಳಲು ಒಂದು ಕಾರಣ ಇರಬಹುದು. ಕಾರಣ ನಂಬರ್ 2, ಚಿನ್ನಸ್ವಾಮಿ ಕಾಲ್ತುಳಿತದಿಂದ ಬೇಸರ. ಒಂದೇ ಒಂದು ಐಪಿಎಲ್ ಟ್ರೋಫಿ ಗೆಲ್ಲೋಕೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ 18 ವರ್ಷಗಳು ಬೇಕಾಯಿತು. ಆದರೆ ಕಪ್ ಗೆದ್ದ ಖುಷಿಯನ್ನ ಆರ್‌ಸಿಬಿ ಆಟಗಾರರು ಮನಸಾರೆ ಸಂಭ್ರಮಿಸಿಕೊಳ್ಳೋಕೆ ಆಗ್ಲಿಲ್ಲ. ಸಂಭ್ರಮಾಚರಣೆ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ 11 ಮಂದಿ ಕಾಲ್ತುಳಿತಕ್ಕೆ ಬಲಿಯಾಗಬೇಕಾಯಿತು. ಈ ಘಟನೆ ಕೊಹ್ಲಿ ಅವರನ್ನ ಹಗಲಿರುಳು ಕಾಡ್ತಾ ಇದೆ. ಹಾಗೆ ಈ ಕಹಿ ಘಟನೆಯನ್ನ ಅರಗಿಸಿಕೊಳ್ಳದೆ ಕೊಹ್ಲಿ ಆರ್ಸಿಬಿಯನ್ನ ತೊರೆಯುವ ಮನಸ್ಸು ಮಾಡಿರಬಹುದು. ಕಾರಣ ನಂಬರ್ 3, ಆರ್‌ಸಿಬಿ ಮಾರಾಟಕ್ಕೆ ಮುಂದಾಗಿರುವ ಫ್ರಾಂಚೈಸಿ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ದೇಶ ವಿದೇಶಗಳಿಂದ ದೊಡ್ಡ ಅಭಿಮಾನಿ ಬಳಗವೇ ಇದೆ. ಸದ್ಯ ಆರ್‌ಸಿಬಿ, Chennai Super Kings, Mumbai ಇಂಡಿಯನ್ಸ್ನಂತಹ ಸೂಪರ್ ಸ್ಟಾರ್ ಇರುವಂತಹ ತಂಡಗಳನ್ನು ಫ್ಯಾನ್ ಬೇಸ್ಡ್ ಮತ್ತು ವ್ಯಾಲ್ಯೂ ಬೇಸ್ಡ್ ಎರಡರಲ್ಲೂ ಹಿಂದಕ್ಕಿಕ್ಕಿದೆ. ಹೀಗಾಗಿ ಆರ್‌ಸಿಬಿ ಮಾಲೀಕರು ತಂಡವನ್ನ ದುಪ್ಪಟ್ಟು ಮೊತ್ತಕ್ಕೆ ಮಾರಾಟ ಮಾಡೋಕೆ ಮುಂದಾಗಿದ್ದಾರೆ. ಆರ್‌ಸಿಬಿ ಮಾಲೀಕರ ನಡೆಯಿಂದ ಕೊಹ್ಲಿ ಆರ್‌ಸಿಬಿ ಮ್ಯಾನೇಜ್ಮೆಂಟ್ ನೀಡಿದ್ದ ಒಪ್ಪಂದವನ್ನ ತಿರಸ್ಕರಿಸೋಕೆ ಮುಂದಾಗಿರಬಹುದು.
ಕಾರಣ ನಂಬರ್ 4, ಈ ಹಿಂದಿನಂತೆ ವರ್ತಿಸಿಲ್ಲ ಕೊಹ್ಲಿ ದೇಹ. ನವೆಂಬರ್ 5ರಂದು ವಿರಾಟ್ ಕೊಹ್ಲಿ 37ನೇ ವಸಂತಕ್ಕೆ ಕಾಲಿಡಲಿದ್ದಾರೆ. 18 ವರ್ಷಗಳ ಕಾಲ ಐಪಿಎಲ್ ಟೂರ್ನಿ ಆಡಿರೋ ವಿರಾಟ್ ಮನಸ್ಥಿತಿ ಬಹುಶಃ ಹಿಂದಿನಂತಿಲ್ಲ. ನಿಜ, ಕೊಹ್ಲಿ ಮನಸ್ಥಿತಿ ಬದಲಾಗಿದೆ. ಕೊಹ್ಲಿ ದೇಹ ವಯಸ್ಸಾಗ್ತಾ ಇದ್ದಂತೆ ದೇಹ ವಿಶ್ರಾಂತಿ ಬಯಸ್ತಾ ಇದೆ. ಕೊಹ್ಲಿ ನೋಡೋಕೆ 100% ಫಿಟ್ ಆಗಿದ್ದಾರೆ. ಆದ್ರೆ ತನ್ನ ದೇಹ ಹೇಗೆ ಸ್ಪಂದಿಸ್ತಾ ಇದೆ ಅನ್ನೋದು ಕೊಹ್ಲಿಗೆ ಮಾತ್ರ ಗೊತ್ತು. ಇದು ಕೂಡ ಆರ್‌ಸಿಬಿ ಬಿಡೋಕೆ ಕಾರಣ ಇರಬಹುದು. ಕಾರಣ ನಂಬರ್ 5, ಮಕ್ಕಳ ಜೊತೆ ಕಾಲ ಕಳೆಯೋ ನಿರ್ಧಾರ. ವಿರಾಟ್ ಕೊಹ್ಲಿ ಮಾಡದ ಸಾಧನೆ ಇಲ್ಲ, ಕೊಹ್ಲಿ ಬರೆಯದ ದಾಖಲೆ ಇಲ್ಲ. ಟೀಂ ಇಂಡಿಯಾ ಪರ, ಆರ್‌ಸಿಬಿ ಪರ ಕೊಹ್ಲಿ ಲೆಕ್ಕ ಇಲ್ಲದಷ್ಟು ಸಾಧನೆ ದಾಖಲೆಗಳನ್ನ ಮಾಡಿದ್ದಾರೆ. ಸುಮಾರು 2 ದಶಕಗಳ ಕಾಲ ಕಷ್ಟ, ನೋವು, ನಲಿವು, ತ್ಯಾಗಗಳೊಂದಿಗೆ ಕ್ರಿಕೆಟ್ ಫೀಲ್ಡಿನಲ್ಲಿ ಕಾಲ ಕಳೆದಿರೋ ಕೊಹ್ಲಿ ಮುಂದಿನ ದಿನಗಳಲ್ಲಿ ಕುಟುಂಬಸ್ಥರ ಜೊತೆ ಇರೋಕೆ ನಿರ್ಧರಿಸಿರಬಹುದು. ಇಬ್ಬರು ಮುದ್ದಾದ ಮಕ್ಕಳು ಮತ್ತು ಸದಾ ಗಂಡನನ್ನ ಬೆಂಬಲಿಸುವ ಪತ್ನಿಗೆ ಟೈಮ್ ಕೊಡೋಕೆ ಕೊಹ್ಲಿ ಕ್ರಿಕೆಟ್ನಿಂದ ದೂರ ಸರಿಯೋಕೆ ನಿರ್ಧರಿಸಿರಬಹುದು. ವಿರಾಟ್ ಕೊಹ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವನ್ನ ಬಿಡ್ತಾರೆ ಅಂತ ಎಲ್ಲೂ ಅಧಿಕೃತ ಮಾಹಿತಿ ಇಲ್ಲ. ಇತ್ತೀಚಿನ ಬೆಳವಣಿಗೆಯನ್ನ ಸೂಕ್ಷ್ಮವಾಗಿ ನೋಡಿದ್ರೆ ಕೊಹ್ಲಿ ಆರ್‌ಸಿಬಿ ಬಿಟ್ಟರು ಆಶ್ಚರ್ಯ ಪಡಬೇಕಿಲ್ಲ.